ಎಲ್ಲ ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರಗಳು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಾವು ಇವತ್ತು ನಮ್ಮ ಫ್ರೆಂಡ್ ಮದುವೆ ಇದೆ. ಸೊ ಮದುವೆಗೆ ಹೋಗೋಕ್ಕೆ ಎಲ್ಲ ತಯಾರಿ ಮಾಡಿಕೊಂಡು, ಗಾಡೀಲಿ ಹೆಲ್ಮೆಟ್ ಇಟ್ಕೊಂಡು, ಪೆಟ್ರೋಲ್ ಹಾಕ್ಸ್ಕೊಂಡು, ಏರ್ ತುಂಬಿಸ್ಕೊಂಡು, ಈ ಶೆಲ್ ಬಂಕಲ್ಲೇ ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಹೊರಟಿದ್ದೀವಿ. ಸೊ ಮದುವೆಯ ಕ್ಷಣಗಳನ್ನು ನೋಡುವ ಬನ್ನಿ ಇವತ್ತಿನ ವ್ಲಾಗಲ್ಲಿ. ಸೊ ತಡ ಯಾಕೆ, ಬನ್ನಿ ಹೋಗೋಣ. ಎಲ್ಲದಕ್ಕಿಂತ ಮುಂಚೆ ಗಾಡೀಲಿ ಹೋಗ್ತಾ ಇದ್ರೆ ಸೇಫ್ಟಿಗೆ ಫಸ್ಟು ಹೆಲ್ಮೆಟ್ ಅನ್ನೋದು ಧರಿಸ್ಕೊಳ್ಳಿ. ಮರಿ ಮರಿದಂಗೆ ಮರಿದಂಗೆ ಹೆಲ್ಮೆಟನ್ನು ಧರಿಸ್ಕೊಂಡು ಹೊರಡಬೇಕಾಗಿದೆ.
ಮದುವೆ ಇರೋದು ಗುಬ್ಬಿನಲ್ಲಿ. ಸೊ ಗುಬ್ಬಿಗೆ ಹೋಗ್ಬೇಕು ಅಂತಂದರೆ ಹೈವೇನಲ್ಲಿ ನಾವು ಗುಬ್ಬಿಗೆ ಹೊರಡೋಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಇಲ್ಲಿ ರೆಕಾರ್ಡಿಂಗ್ ಜಾಸ್ತಿ ಮಾಡಲ್ಲ, ಯಾಕಂತಂದರೆ ಓಡಿಸುವಾಗ ಹೈವೇನಲ್ಲಿ ರಿಸ್ಕ್ ತಗೊಳ್ಳಲ್ಲ. ಸೊ ಸೇಫ್ಟಿ ಫಸ್ಟ್, ಮಿಕ್ಕಿದ್ದು ನೆಕ್ಸ್ಟ್. ಹಂಗೋ ಗುಲ್ ಗುಬ್ಬಿ ತಲುಪಿದೆ. ಅಲ್ಲಿ ಏನಪ್ಪ ಮಜಾಕಿ ಬಾತ್ ಅಂತಂದರೆ, ಆಟೋದ ಮೇಲೆ ಏನಿತ್ತು ಡೈಲಾಗು ಅಂತಂದರೆ, ಪ್ರೀತಿ ಮಾರಕ, ಮಾಡದಿರಿ, ಮಾಡಲು ಬಿಡದಿರಿ, ಇವೆಲ್ಲ ಹಿಂದೆ ಬಿಟ್ಟು ಬಿಡಿ. ಅದಕ್ಕಿಂತ ಸಖತ್ತಾಗಿರೋ ವಿಷಯ ಏನಪ್ಪ ಅಂತಂದರೆ, ಯಾರಪ್ಪ ಇಂಥ ಅಭ್ಯರ್ಥಿ ಹೆಂಗೆ ಎನರ್ಜೆಟಿಕ್ಕು ಅಂತ ಹೋಗಿ ನೋಡಿದ್ರೆ, ಅಲ್ಲಿ ಆಟೋ ಓಡಿಸ್ತಿದ್ದವ್ರಿಗೆ ಮಿನಿಮಮ್ ಅಂದ್ರೆ ಐವತ್ತು ವರ್ಷ ಅರವತ್ತು ವರ್ಷ ಆದರೂ ಆಗಿದೆ. ಅಂಥವ್ರು ಈ ಡೈಲಾಗ್ ಹೊಡೆದು ಹೊಡೆದಿದ್ದಾರೆ. ನಾನು ಒಂದು ಎರಡು ಮೂರು ಚೌಟ್ರಿ ನೋಡಿದ್ದೆ, ನನಗೆ ಗೊತ್ತಿರೋ ಚೌಟ್ರಿ ಅಂತ ಹೋದೆ, ಅದಾಗಿರಲಿಲ್ಲ. ಸೊ ಆಗಿರಲಿಲ್ಲ ಅಂತ ಅಂದ್ರೂ ನಮ್ಮ ಫ್ರೆಂಡ್ಸ್ ಸಿಕ್ಕಿದ್ರು ಅಲ್ಲಿ.
ಎಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ರೈಟ್ಗೆ ಹೋಗ್ಬೇಕಾ?
ಏ ಬಸ್ ಸ್ಟ್ಯಾಂಡ್ ಹೋಗ್ಬೇಡ ಕಣ, ಇನ್ನೂ ಹಿಂದಾನೆ.
ಬಸ್ ಸ್ಟ್ಯಾಂಡ್ ಮಾಮೂಲಿ
ಏಯ್ ಏ
ಇದು ಗುಬ್ಬಿ ಕಲಾಕ್ಷೇತ್ರ ಐತೆ ಗೊತ್ತಾ?
ಎ ವಿ ಕೆ ಅಲ್ಲ ಕಣ, ಒಂದು ಎಸ್ ಎಸ್ ಸಿ ಎಸ್ ಅಲ್ಲಿ ಇರೋದು ಒಂದು
ಇಲ್ಲ, ಒಂದು ಕಾರ್ಡಲ್ಲಿ ಏವಿಕೆ ಅಂತ ಹಾಕಿರೋದು.
ಏ ದುಷ್ಯಂತ ಇಲ್ಲೇ ನಾತು.
ಲೋ, ಅಲ್ಲಿ ಇದು ಗೌರ್ಮೆಂಟ್ ಕಾಲೇಜ್ ಐತಲ್ಲ,
ಕಾರ್ಡ್ ತೋರಿಸಿಲ್ಲಿ.
ಏಯ್ ಕೋರ್ಟ್ ಐತಲ್ಲ ಮಗ, ಕೋರ್ಟ್ ಪಕ್ಕದ
ಕರ್ನಾಟಕ ಬ್ಯಾಂಕ್ ಐತಲ್ವೋ?
ಹ್ಞೂ, ಅಲ್ಲೇ ಅವನ ಕೇಳ್ತೀನಿ ಬಿಡಿ, ಹೇಳ್ತಾನ ಅವನು.
ರೋಡಲ್ಲಿ ಹೋಗು, ಕೋರ್ಟ್ ಪಕ್ಕದ ರೋಡಲ್ಲಿ ಹೋಗು, ಅಲ್ಲಿ ಹೋಗು ಕೇಳು ಸರ್ಕಲ್ ಅಲ್ಲಿ.
ಏ ಹೋಗ್ತಿದಂಗೆ ಲೆಫ್ಟ್ ಸೈಡ್ ಎಲ್ಲ ಕರ್ನಾಟಕ ಬ್ಯಾಂಕ್, ಅದು ಪಕ್ಕದ ರೋಡಲ್ಲಿ ಹೋಗ ಅದೇ.
ಮಗ ಸ್ಕೂಲ್ ಐತಲ್ಲ, ಸ್ಕೂಲ್ ಗ್ರೌಂಡ್ ಐತಲ್ಲ, ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ತಗೋ, ಒಂದೇ ರೋಡು.
ನಾವು ಬೇರೆ ನಿದ್ದೆ ಮಾಡಿಬಿಟ್ಟಿದ್ದೆ. ಹಾಂ, ಅದ್ರ ಆದ್ಮೇಲೆ ನೆಕ್ಸ್ಟ್ ಇವನ್ ನೂತನ ಎಲ್ಲ ರೂಮ್ ಮಾಡಿದ್ನಲ್ಲ ಆ ಕಡೆ ಮಾತು.
ಅಲ್ಲ ಅಲ್ಲ, ಹಾಂ ಅದೇ ರೋಡಲ್ಲಿ
ಹಾ, ಅಲ್ಲೇ
ಹಾಂ, ಅದೇ
ಅದೇ ರೋಡು.
ಅಲ್ಲೇ ಐತೆ ನೋಡಿ, ಹೋಗು. ಕಲಾಕ್ಷೇತ್ರ ಐತೆ, ಹೋಗ ಅಲ್ಲೊಂದು.
ಗೊತ್ತಾಗುದ್ ಬಿಡು. ಹೋಯ್ತಾ ಹೋಯ್ತಾ ಮದುವೆ ಮನೆಗೆ ಏನು ಜನಗಳು ತುಂಬ್ಕೊಂಡು ಬರ್ತಿರ್ತಾರೆ.
ಅಲ್ಲೇ ಕಾಣ್ತಾ ನಂದನ್ ಅಂತ ಬರ್ದೈತೆ.
ನೀನು ಹೋಗಿದ್ದ?
ಇಲ್ಲ ಹೋಗಿರ್ಲಿಲ್ಲ, ನಾ ಅಲ್ಲಿ ರೂಮ್ ಮಾಡಿದ್ವಿ.
ನೀನೇನ್ ಗುಬ್ಬಿಗೆ ಬರ್ತಿದ್ದಂಗೆ ಮ್ಯಾಪ್ ಹಾಕಿದ್ರು ಸಿಕ್ಕಿರೋದಪ್ಪ.
ಹಾಂ,
ನೀನು ಸುಮ್ಮನೆ ಹಂಗೆ ಬಂದಿದ್ಯಾ ಮುಂದೆ.
ಏನ್ ನಮ್ಗೇನ್ ಬೇಗ ಮನೆಗೆ ಹೋಗಿ ಏನ್ ಮಾಡ್ಬೇಕಾಗೈತೆ.
ಏ ಹಿಂಗ್ ಸಿಗ್ಬೇಕು ಅನ್ನೋ ಋಣ ಇತ್ತಲ್ಲೋ, ಎಲ್ಲದಕ್ಕೂ ಒಂದ್ ಕಾರಣ ಐತೆ.
ಹ್ಞೂ, ಕರೆಕ್ಟಾಗಿ ಹೇಳ್ದಿ ಈಗ.
ಈಗ ಎಲ್ಲಿದ್ಯಾ?
ಎಲ್ಲದಕ್ಕೂ ಕಾರಣ ಇರ್ಬೇಕು,
ಮೈಸೂರಲ್ಲಿ ಇದೆಯಾ? ಇಲ್ಲೇ ಇದೆಯಾ?
ಇಲ್ಲೇ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ಲ,
ಅಪ್ಪಣ್ಣ
ಎಲ್ಲದಕ್ಕೂ ಕಾರಣ ಇರುತ್ತಲ್ಲ, ಅದಕ್ಕೆ ಬಂದಿದ್ಯಾ ಅಷ್ಟೇ.
ಹಾಕೊಂಡು ಮೀಟಿಂಗ್ ಪಾಯಿಂಟ್ ಇತ್ತು ಅದು. ಅಲ್ಲಿ ಯಾರ್ಯಾರನ್ನೂ ಕೇಳೋಣ ಅನ್ಕೊಂಡೆ, ಅಲ್ಲೂ ಎಲ್ಲ ಬಿಟ್ಬಿಟ್ಟ. ಅಯ್ಯೋ ಮುಂದೆ ಕೇಳೋಣ ಮುಂದೆ ಕೇಳೋಣ ಅನ್ಕೊಂಬಂದಿದ್ದೀನಿ.
ಲೇ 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 ಲೇ
ತಾತ ಊಟ ಮಾಡಿದೆಲ್ಲ ಕರೆಕ್ಟಾಗಿ ಮನ್ಗೋಬೇಕಪ್ಪ.
ಊಟ ಮಾಡಿದ್ದೆಲ್ಲ ಆಚೆಗೆ ಬಂದ್ಬಿಟ್ಟಿರೋದು ಈಗ.
ಅಲ್ಲಿ ಯಾವ್ದೋ ತಾತ ಹಿಂದೆಗಡೆ ಏನ್ ಬ್ಯಾನರ್ ಅಂತಂದ್ರೆ, ಪ್ರೀತಿ ಮಾಡದಿರಿ ಮಾಡಲು ಬಿಡದಿರಿ, ಪ್ರೀತಿ ಹಾನಿಕಾರಕ ಅಂದಾಗ ಯಾರಪ್ಪ ಪ್ರಜೆ ಅಂತ ಹೋದ್ರೆ ತಾತ ಹಿಂಗ್ ಹಿಂಗ್ ಅನ್ಕೊಂಡ್ ತಾತ ಹೋಯ್ತ.
ಮೋಸ್ಟ್ಲಿ ತಾತಂದಲ್ಲ, ಅದು ಮಗನ್ ಸ್ಕೀಮ್ ಇರುತ್ತೆ ಎಲ್ಲೋ,
ಯಾ
ಹಾ,
ತಾತ ಹಾಕೊಂಡು.
ಇಲ್ಲ ಯಾರೋ ಮುಂಚೆ ಡ್ರೈವರ್ ಬರ್ಸಿರ್ತಾನೆ.
ಹಲೋ, ಇಲ್ಲೇ ಆಚೆ ಇದೀವಿ, ಯಾಕಪ್ಪ?
ಎಲ್ಲಿದ್ಯಪ್ಪ ಇವಾಗ?
ನಾವು ಹಿಂಗೆ ಓಡಾಡ್ಕೊಂಡಿದೀವಪ್ಪ.
ಹ್ಞೂ, ನೀವು ಮಾಡ್ರಿ, ನೀವು ಮಾಡ್ರಿ.
ನೀ ಜಾಗ ಬೆಂಗಳೂರೇನಾ?
ಹ್ಞೂ ಹ್ಞೂ, ಅಯ್ಯೋ ಜನ ಸಿಕ್ಕಾಪಟ್ಟೆ.
ಅಲ್ಲಿ ಯಾವ್ದಕ್ಕೆ ಸೇರಿದೆ?
ಎಲ್ ಕೆ ಕ್ಯೂ ಅಂತ.
ಹ್ಞೂ, ಮಾಡ್ರಿ ಮಾಡ್ರಿ.
ಎಲ್ ಟಿ ಕ್ಯೂ
L K Q.
ಏನಿರೋದು sector?
North ಅಮೆರಿಕಾದು ಇನ್ಶೂರೆನ್ಸ್ ವೆಹಿಕಲ್ಸ್ ಎಲ್ಲ ಬರುತ್ತಲ್ಲ, ಬಿಡ್ಡಿಂಗ್ ಆನ್ಲೈನ್.
ಹಾಂ, ಏನ ಯಾವ ಕೆಲಸ ಯಾವ ಇದು ಅಂತ ಇವಾಗ ಹೇಳಕ್ಕೆ ಆಗಲ್ಲ.
ನಾವು ಓದಿರೋದೇ ಒಂದು, ಮಾಡೋದೇ ಒಂದು.
ಅದೇ ಹೇಳ್ತಾರಲ್ಲ, ಇಂಜಿನಿಯರ್ ಬಿಟ್ಟು ಮಿಗ್ದವ್ರಿಗೆಲ್ಲ ಅವ್ರ ಕೆಲಸ ಇರುತ್ತೆ, ಇಂಜಿನಿಯರಿಂಗ್ ಮಾಡಿರೋರ್ಗೆ ಬೇರೆ ಬೇರೆ ಕೆಲಸಗಳಿರೋದು. ಹಂಗಾಗ್ಬಿಟ್ಟೈತೆ.
ಸರಿ.
ಯಾರು ಸಿಕ್ಕಿಲ್ಲ ಹುಡುಗರು.
ಯಾರಿಗೂ ಇಲ್ಲ.
ಹೋಗಿ ಬರ್ತೀನಿ ನೋಡೋಣ. ಹ್ಞೂ ಸರಿ, ಬಾಯ್ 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 ಜಾಗ.
ಬಾಯ್.
ಹಿಂದೆನೇ ಎಲ್ಲೋ ರೈಟ್ ಕಟ್ಟಾಗಬೇಕಿತ್ತು, ಹಂಗೆ ಮುಂದೆ ಬಂದ್ಬಿಟ್ಟೆ. ಆದರೂ ಏನು ಲಾಸ್ ಇಲ್ಲ ಬಿಡಿ, ಯಾಕಂದರೆ ಫ್ರೆಂಡ್ಸ್ನ ಮೀಟ್ ಮಾಡಿದ್ದೀವಿ, ಆ ಮೂಮೆಂಟೇ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿ ಮಾತಾಡಿಸ್ಕೊಂಡು ಬಂದೆ ನಮ್ಮ ಫ್ರೆಂಡ್ ಮದುವೆ ಆಗ್ತಿರೋ ಜಾಗಕ್ಕೆ. ಇಲ್ಲಿ ನೋಡಿದ್ರೆ ಎಲ್ಲರೂ ಆಗಲೇ ಎಕ್ಸಿಟ್ ಆಗಿಬಿಟ್ಟವ್ರೆ, ನಾನು ಅವಾಗ ಎಂಟ್ರಿ ಕೊಡ್ತಾಯಿದ್ದೀನಿ. ನಾನು ಅಲ್ಲಿರೋ ಸಿಚುಯೇಷನ್ ಎಲ್ಲ ನೋಡ್ಬಿಟ್ಟು ಅಯ್ಯೋ ಫ್ರೆಂಡ್ಸ್ ಎಲ್ಲ ಹೊಂಟೋಗ್ಬಿಟ್ಟಿರ್ತಾರಲ್ಲಪ್ಪ, ಯಾರೂ ಸಿಗಲ್ವೇನೋ, ನಾನೇ ಒಬ್ಬನೇ ಆಗೋಗ್ಬಿಡ್ತೀನಿ ಅಂತ ಅಂದ್ಕೊಂಡು ಮೆಟ್ಲು ಹತ್ಕೊಂಡು ಎಂಟ್ರಿ ಆಗಕ್ಕೆ ಹೋದರೆ, ಎಂಟ್ರಿ ಹೇಳಿ ಕತೆ, ಮದುವೆ ಮನೇಲಿ ಮದುವೆ ಗಂಡು ಹೆಣ್ಣುನೇ ಇಲ್ಲ. ಎಲ್ಲೋದ್ರು ಅಂತ ಹುಡುಕ್ದೆ ಹುಡುಕ್ದೆ ಆ ಕಡೆ ಈ ಕಡೆ ಎಲ್ಲ ನೋಡಿದೆ, ಯಾರೋ ಗೊತ್ತಿಲ್ದಿರೋರೆಲ್ಲ ಕೂತಿದ್ರು. ಆ ಥರ ನಮ್ಮ ಫ್ರೆಂಡ್ಸ್ ಇರಬಾರ್ದಾ ಅಂತ ಫೀಲ್ ಮಾಡಿಕೊಂಡು ಆಚೆ ಹುಡಿಕೊಂಡು ಬಂದೆ ಗಂಡು ಹೆಣ್ಣ. ಅಲ್ಲಿ ಲೆಫ್ಟ್ ಸೈಡಲ್ಲಿ ನಮ್ಗೆ ಕಾಣಿಸಿದ್ರು. ಏನಪ್ಪ ಈ ಬಿಸಿಲಲ್ಲಿ ಅಶ್ವಿನಿ ನಕ್ಷತ್ರ ಏನೋ ತೋರಿಸ್ತಾ ಇದ್ರು ಅಥವಾ ಇಲ್ಲ ಫೋಟೋಶೂಟ್ ಮಾಡ್ತಾಯಿದ್ರು, ಕಾಣಿಸ್ರಪ್ಪ ಅಂತ ಹೋದೆ ಅವ್ರ ಹತ್ರ ಮಾತಾಡ್ಸೋಕ್ಕೆ. ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ ನನ್ನಾಸೆಯ ಹೂವೆ ಕೇಳೆ. ಹಂಗೆ ಮುಂದೆ ಬಂದರೆ ಕೊನೆಗೂ ಗಂಡು ಹೆಣ್ಣು ಸಿಕ್ಕಿದ್ರು. ಗಂಡು ನಮ್ಮನ್ನ ನೋಡಿ ಕೈ ಮುಗಿದ್ರು. ಯಾರು ಫ್ರೆಂಡ್ಸ್ ಬಂದಿಲ್ವಲ್ಲಪ್ಪ ಅಂತ ಫೀಲಾಗಿ ಕೂತಿರುವಾಗ ದೇವರು ತಥಾಸ್ತು ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ಯಾಕೆ ಒಬ್ಬನೇ ಕೂತ್ಕೋತೀಯ, ಒಂಟಿಯಾಗಿ ಊಟ ಮಾಡ್ತೀಯ ಅಂತ ಅಂದ್ಬಿಟ್ಟು ದೇವರು ಅಲ್ಲಿ ಊಟ ಬಡಿಸುವಾಗ ಹೂವು ಕಾಯಿ ಅದೆಲ್ಲ ಕೊಡೋದಕ್ಕೆ ಅಂತ ಕೊಟ್ಟಿರ್ತಾರಲ್ಲ, ಅವ್ರು ಬಂದು ಪಕ್ಕದಲ್ಲಿ ಕೂರಿಸಿ, ನೋಡು ಒಬ್ಬನೇ ಯಾಕೆ ಕೂತ್ಕೋತೀಯ, ಆರಾಮಾಗಿ ಊಟ ಮಾಡು, ಜೊತೆಯಲ್ಲಿ ಒಬ್ಬರು ಸ್ನೇಹಿತರಿರ್ತಾರೆ, ಮಾತಾಡ್ಸೋಕೆ ಮಾತ್ರ ಆಗಲ್ಲ, ಜೊತೇಲಿ ಇರ್ತಾರೆ, ಆರಾಮಾಗಿ ಊಟ ಮಾಡಿಕೊಂಡು ಫ್ರೆಂಡ್ಸು ಅಂತ ಅಂದ್ಕೊಂಡು ಹೋಗು ಅಂತ ದೇವರು ಕರುಣೆ ತೋರಿಸ್ತಾನೆ.
ಬಾರೆ ಬಾರೆ ಕುಂದಾಪುರಕ್ಕೆ, ವರ್ಷಕ್ಕೆ ಬಪ್ಪು ಕೊಡಿ ಹಬ್ಬಕ್ಕೆ.
ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀರಿನ ಬಾಟ್ಲು ಇಡ್ತಾರೆ, ಇಡ್ತಿದ್ದಂಗೆ ದಬಾಕೊಂಡ್ಬಿಡುತ್ತದು ತಾಯಿ ಅಂತ. ಆ ಹುಡುಗಿ ಹೆಂಗೆ ರಿಯಾಕ್ಷನ್ ಕೊಡ್ತು ಗೊತ್ತಾ, ಏನೋ ನೀರು ಚೆಲ್ಲೋಗ್ಬಿಡುತ್ತೆ ಅಂತ ಫೀಲಿಂಗ್ ತೋರಿಸು. ಅಯ್ಯೋ ನಮ್ಮ ಫ್ರೆಂಡ್ಸ್ ಯಾರೂ ಬಂದಿಲ್ವಲ್ಲಪ್ಪ ಅಂತ ಫೀಲಿಂಗ್ ಮಾಡ್ತಿರೋ ಫೀಲಿಂಗ್ನ ಮರೆಸ್ಬಿಟ್ಟ ದೇವರು.
ಓಹೋ.
ಹ್ಞೂ ಇನ್ನೇನು ಫ್ರೆಂಡ್ಶಿಪ್ಪು, ಫ್ರೆಂಡ್ಸ್ಗಳ್ನ ವೆಯ್ಟ್ ಮಾಡಿ ಮಾಡಿ ಸಾಕಾಗಿ ಊಟನೇ ಬಂದ್ಬಿಡ್ತು. ಒಂದೊಂದೇ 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 ಉಪ್ಪಿನಕಾಯಿ, ಪಾಯಸ, ಲಾಡುನೇ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂತಂದರೆ, ಉಪ್ಪಿನಕಾಯಿನ ಫಸ್ಟ್ ತಿನ್ನಬೇಕು ಊಟದಲ್ಲಿ. ಯಾಕಂತಂದರೆ ಬಾಯಲ್ಲಿ ಅದರ ಉತ್ಸಾಹ ಜಾಸ್ತಿ ಆಗುತ್ತೆ. ನೀವು ಯಾವಾಗಾದ್ರೂ ನೋಡಿ ಉಪ್ಪಿನಕಾಯಿ ತಿಂದ ಉಪ್ಪಿನಕಾಯಿನ ಹಾಕ್ಬಿಟ್ಟೆ ಆಮೇಲೆ ಬೇರೆ ತಿನ್ಬೋದು. ಯಾಕಂತಂದರೆ ಬಾಯಲ್ಲಿ ಅಷ್ಟು ಟೇಸ್ಟಿ ಇಂಗ್ರೀಡಿಯೆಂಟ್ಸ್ ಎಲ್ಲ ರಿಲೀಸ್ ಆಗುತ್ತೆ. ಇಂಗ್ರೀಡಿಯೆಂಟ್ಸ್ ಎಲ್ಲ ಟೇಸ್ಟು ಕೊಡುವಂಥ ಫ್ಲೇವರ್ಸ್ ಎಲ್ಲ ಬಾಯಿಂದ ರಿಲೀಸ್ ಆಗುತ್ತೆ. ಬೇಕಾದ್ರೆ ನೆನೆಸ್ಕೊಂಡು ನೋಡಿ, ನೆನೆಸ್ಕೊಂಡಿದ ತಕ್ಷಣ ಬಾಯಿ ತುಂಬ ಆಹಾ ಹಾ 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 ಹಾ. ಹೀಗೆ ತಿಂತ ತಿಂತ ಎಲ್ಲ ಫ್ರೆಂಡ್ಸ್ಗಳು ಬಗ್ಗೆ ಮಾತಾಡಬೇಕು ಅನ್ನಿಸ್ತು. ಎಲ್ಲ ಫ್ರೆಂಡ್ಸ್ಗಳು ಅವ್ರವ್ರ ಮದ್ ಫ್ರೆಂಡ್ಸ್ ಮದುವೆ ಕೂಗ್ದಾಗ ಹೋಗ್ರಿ. ಯಾಕಪ್ಪ ಅಂತಂದರೆ ಅವರು ಅಲ್ಲಿ ನಾವು ಒಬ್ರನ್ನೊಬ್ರು ನೋಡ್ಬೋದು, ತುಂಬ ವರ್ಷಗಳಿಂದ ಮುಖಾಮುಖಿ ಆಗಿರಲ್ಲ, ಎಲ್ಲರೂ ನೋಡ್ಬೋದು. ಅಂಥ ಟೈಮಲ್ಲಿ ಸಿಕ್ಕಿದಾಗ ಹೋಗಿ, ಯಾವುದೋ ಒಂದಿನ ರಜೆ ಹಾಕೊಂಡು ಹೋಗಿ ಫ್ರೆಂಡ್ಸ್ ಮೀಟ್ ಆಗೋದ್ರಲ್ಲಿ ಏನು ತಪ್ಪೈತೆ ಅಲ್ವಾ? ನೋಡಿ, ಈ ಥರ ಗ್ಯಾಪ್ ಗ್ಯಾಪಲ್ಲಿ ಇನ್ನೂ ಹೊಸ ಹೊಸ ಫ್ರೆಂಡ್ಸ್ಗಳು ಮಾಡ್ಕೋಬೋದು ನಾವು. ನೀವಿಲ್ಲೇನು ಹುಡುಗಿರು ನೋಡಿದ್ರೆ, ಅವ್ರ ಕೋಇನ್ಸಿಡೆಂಟಲ್ಲಿ ನಾನು ನೋಡಿದೆ, ಅವ್ರನ್ನ ತೋರಿಸೋ ರೀತಿ ಚೆನ್ನಾಗಿತ್ತು ಅಂತ ಫೀಲ್ ಮಾಡ್ಕೊಂಡು ಆ ಥರ ತೋರಿಸ್ದೆ. ಅದರಲ್ಲೇನೋ ತಪ್ಪರ್ಥ ಇಲ್ಲ. ನೀವು ಇಲ್ಲಿ ಹಿಂದೆ ಹೋಗ್ತಾ ನೋಡ್ತಿರ್ಬೋದು, ಒಂದು ಗುಂಪಿತ್ತು. ಆ ಗುಂಪಲ್ಲಿ ಎಷ್ಟು ಜನ ಫ್ರೆಂಡ್ಸ್ಗಳು ಖುಷಿ ಖುಷಿಯಾಗಿ ಜಾಲಿ ಮಾಡ್ಕೊಂಡು ಮಾತಾಡ್ತಾಯಿದ್ರು. ಆ ಥರ ಫೀಲೆಲ್ಲ ನಮಗೂ ಮಾಡೋಕ್ಕಿಷ್ಟ. ಏನೋ ಈಗ ಹೆಂಗಾಗ್ಬಿಟ್ಟಿದ್ದಾರೆ ಹುಡುಗರು ಅಂತಂದರೆ, ಈ ಅವ್ರ ಟೈಮು ಸಿಚುಯೇಷನ್ನು ಏನೋ ಇರ್ಬೋದು, ಬಟ್ ಆದ್ರೂ ಫ್ರೆಂಡ್ಸ್ನ ಮೀಟ್ ಮಾಡಬೇಕು ಅಂತ ಟೈಮ್ ಮಾಡ್ಕೊಂಡು ಬನ್ನಿ. ಮೀಟ್ ಮಾಡೋ ಅಂಥ ಟೈಮ್ ಸಿಕ್ಕಿದಾಗ ಅದಕ್ಕೆ ಮೀಟ್ ಮಾಡಿ ಆ ವೈಬ್ನ ಎಂಜಾಯ್ ಮಾಡಿ. ಯಾಕಂತಂದರೆ ವಯಸ್ಸಾಗ್ತಾ ಆಗ್ತಾ ಮಕ್ಕಳು ಮರಿ ಅದು ಇದು ಅಂತ ಬರುತ್ತೆ. ಅದಾದಮೇಲೆ ಮಕ್ಕಳು ಮರಿ ಎಲ್ಲೋಗ್ತೀಯಾ, ಅಲ್ಲೋಗ್ಬೇಡ ಇಲ್ಲೋಗ್ಬೇಡ, ಕೂತ್ಕೋ ಮಾಡು ಅಂತ ಅವ್ರ ಆರ್ಡ್ರುಗಳು ಕೇಳಬೇಕಾಗಿರೋ ಸಿಚುವೇಶನ್ ಬರುತ್ತೆ. ಸೊ ಇವಾಗ ಆದಷ್ಟು ಎಂಜಾಯ್ ಮಾಡ್ಕೊಳ್ಳಿ ಲೈಫ್ನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೇರೆ ಯಾರೂ ಫ್ರೆಂಡ್ಸ್ ಬಂದಿರಲಿಲ್ಲ, ಪಾಪ ಮದುವೆ ಗಂಡು ಬೇಜಾರಾಗ್ಬಿಟ್ಟಿದ್ದ ಫ್ರೆಂಡ್ಸ್ ಯಾರು ಬರಲಿಲ್ಲ ಅಂತ. ಸೊ ಬಂದಿರೋ ಒಬ್ಬನಾದರೂ ಇರೋಣ ಸ್ವಲ್ಪ ಹೊತ್ತು ಅಂತ ಅಂದ್ಬಿಟ್ಟು ಲಾಸ್ಟ್ ಲಾಸ್ಟಲ್ಲಿ ಏನೇನೋ ಏನದು ಪೂಜೆ ಪುನಸ್ಕಾರ ಕಾರ್ಯಗಳು ಏನೇನಿತ್ತು ಅದನ್ನು ಮಾಡ್ತಾಯಿದ್ರು. ಅದನ್ನು ನೋಡಿಕೊಂಡು ನಿಂತಿದ್ದೆ. ಇರೋ ಇರೋಷ್ಟು ಇರೋ ಅಷ್ಟು ಹೊತ್ತಾದರೂ ಸ್ವಲ್ಪ ಹೊತ್ತು ಇರೋಣ ಒಬ್ಬ ಫ್ರೆಂಡಾಗಿ ಅಂತ ಅಂದ್ಬಿಟ್ಟು ಇದ್ದೆ.
ಓ ಮದುವೆ ಮುಗೀತು, ಇನ್ನೇನು ಹೊರಟಿದ್ದೀವಿ. ಸೊ ಕೊನೇಲಿ ಬಂದು ಕೊನೇಲಿ ಹೋಗ್ತಿರೋ ಅಭ್ಯರ್ಥಿ ರೇಂಜ್ಗೆ ಫೀಲ್ ಆಗ್ತೈತೆ. It's okay, ಏನು ಮಾಡೋಕ್ಕಾಗಲ್ಲ.
ನೀವೇನು ನೋಡ್ತಾ ಇದ್ದೀರಾ, ಈ ಬಸ್ ಸ್ಟ್ಯಾಂಡಲ್ಲಿ ತುಂಬ ಸವಿ ನೆನಪುಗಳಿದೆ. ನಾನು ಮೂರು ವರ್ಷ ಕಾಲೇಜ್ಗೆ ಹೋಗ್ಬೇಕಂತಂದರೆ ಇದೇ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಹೋಗಿದ್ದು ಬಂದಿದ್ದು, ಬಸ್ ಕಾಯ್ದಿದ್ದು. ಕಾಲೇಜ್ ಲೈಫಲ್ಲಿ ದೇವಸ್ಥಾನಕ್ಕೆಲ್ಲ ಭೇಟಿ ಆಗ್ತಿತ್ತು, ಬಂಕ್ ಹೊಡ್ದು ಎಲ್ಲಿ ಬೇಕೋ ಹಂಗೆ ಓಡಾಡ್ತಿತ್ತು ಬಸ್ ಪಾಸಲ್ಲಿ. ತುಂಬ ಅವೆಲ್ಲ ನೆನಪಾಯಿತು. ಸೊ ಅವೆಲ್ಲ ವ್ಯೂ ಕೊಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ. ಈ ದೇವಸ್ಥಾನ ಏನಿದೆ ಇದ್ರ ಆಪೋಸಿಟು ನಮ್ಮ ಫ್ರೆಂಡ್ ಅವ್ರದ್ದು ಅಂಗಡಿ ಇತ್ತು, ಅಲ್ಲೂ ಬಂಕ್ ಹೊಡ್ದು ಹೋಗಿ ಕೂತ್ಕೋತಾ ಇದ್ವಿ. ನಮ್ಮ ಫ್ರೆಂಡ್ ಅಂಗಡೀಲಿ ಏನು ಬೇಕೋ ತಿನ್ಕೊಂಡು ಆನ್ the way ಬರ್ತಾ ಈ ಬಸವಣ್ಣ ದೇವಸ್ಥಾನ ಏನಿದೆ ಸ್ವಲ್ಪ ಚಿಕ್ಕದಾಗಿತ್ತು, ಇವಾಗ ಫುಲ್ ದೊಡ್ಡದಾಗಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಆನ್ the way ಬರ್ತಾ full jam, road N H four highway ಮಾಡ್ತಾ ಇದ್ದಾರೆ. Honnavar Shivamogga, Honnavar route side. ಇಲ್ಲೇನಾಗಿತ್ತಪ್ಪ ಅಂತಂದರೆ ಮುಂದೆಗಡೆ ಚಿಕ್ಕ ಒಂದು ಸೈಡು ಇನ್ನೊಂದು ಸೈಡು ಇಷ್ಟೇ ರೂಟ್ ಇರೋದು ನೋಡಿ. ಆಪೋಸಿಟ್ ಬರ್ತಾ ಇರೋದು, ನಾವು ಒಂದು ಸೈಡ್ ಹೋಗ್ತಾ ಇರೋದು. ನಾವು ಹೋಗ್ತಿರೋ ಸೈಡಲ್ಲಿ ಒಂದು ಗಾಡಿ ಕೆಟ್ಟೋಗ್ಬಿಟ್ಟು ನಿಂತ್ಕೊಬಿಟ್ಟಿತ್ತು. ಆ ಗಾಡಿ ಮೂವ್ ಮಾಡೋದಕ್ಕೆ ಯಾರೂ ಇರಲಿಲ್ಲ. ಆಮೇಲೆ ಪೊಲೀಸ್ ಬಂದು ಜಾಗ ಮಾಡಿಕೊಟ್ಟು ನಾವು ಮೂವ್ ಆಗೋಕ್ಕೆ ಜಾಗ ಆಯಿತು. ನೋಡಿ ಇಲ್ಲಿ ಇಷ್ಟು ದೂರದ ತನಕ ಜಾಮ್ ಆಗಿತ್ತು ಗಾಡಿ. ಹಾಂ, ಹೆಂಗೋ ಹಂಗೋ ಹಿಂಗೋ ಮಾಡ್ಕೊಂಡು ಮನೆಗೆ ರೀಚ್ ಆದರೆ ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗುವ. ಅಲ್ಲಿ ತನಕ ಮುಖದಲ್ಲಿ ನಗು ಇರಲಿ, ನನ್ನ ಹೆಸರು ನೆನಪಿರಲಿ, D for Dushyanth. Tata, bye bye ಎಲ್ಲರಿಗೂ.